ಈ ಕಟ್ಟಿ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಘಟಕ ಉಪಯೋಗ ಕಟ್ಟಡ ಉದ್ಘಾಟನೆ ಆಗಿದೆ. ಈ ಸಮಾರಂಭದಲ್ಲಿ ನಮ್ಮ ದಾವಣಗೆರೆ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಓಬಮ್ಮನವರೇ, ಮಾಜಿ ಶಾಸಕರು ಹಾಗೂ ವೈದ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಗಂಗಪ್ಪನವರೇ, ನಮ್ಮ ಪಕ್ಷ ಅಧ್ಯಕ್ಷ ಅಂತ ಮಂಜಪ್ಪನವರೇ ಮತ್ತು ನಮ್ಮ ಲೋಕ ಸದಸ್ಯರು, ವೇದಿಕೆ ಮೇಲೆ ಎಲ್ಲರ ಹೆಸರಿನಿಂದ ಅದನ್ನು ನಾನು ಅನುಮೋದಿಸಿ, ಯಾರು ಸನ್ನಿಹಿತ ಭಾವಿಸ್ಬಾರ್ದು ಅಂತ ಹೇಳಿಬಿಟ್ಟು ಎಲ್ಲ ಜೊತೆಗೆ ಎಲ್ಲ ಇದಕ್ಕೆ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಸ್ನೇಹಿತರೆ, ಮಾಧ್ಯಮಿಕರೇ, ಅಧಿಕಾರಿಗಳೇ, ಆಶಾ ಕಾರ್ಯಕರ್ತರೆ, ಅಂಗನವಾಡಿ ಕಾರ್ಯಕರ್ತರೆ, NRML ಕಾರ್ಯಕರ್ತರೆ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮೊಟ್ಟ ಮೊದಲಾಗಿ ಇವತ್ತು ಕತ್ತಿ ದಿವಸ ನಾನು ಲಿಂಗ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಲಿಂಗೈಕ್ಯ ಪಾದಕ್ಕೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡ್ತಾ, ಈಗಿದ್ದ ಶ್ರೀ ಶಾಪ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಸಹ ಅಭಿನಂದನೆ ಸಲ್ಲಿಸಿ, ವೇದಿಕೆಯಲ್ಲಿ ಬರ್ತಕ್ಕಂಥ ನಮ್ಮೆಲ್ಲರನ್ನು ಅಭಿನಂದಿಸಿ, ಯಾಕೆ ಇವ್ರನ್ನ ನಾವು ಅಭಿನಂದಿಸ್ತೇನೆ ಅಂತ ಕೇಳಿದೆ ಡಾಕ್ಟ್ರಿಗೆ, ಚೆನ್ನಪ್ಪ ಸ್ವಾಮಿಗಳು ಈ ಭಾಗದಲ್ಲಿ ಅನೇಕ ಜಮೀನುಗಳನ್ನು ಹೊಂದಿ ಮಾರಿ ಸಾಕಷ್ಟು ಜನ ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗಲೂ ಸಹ ಅವ್ರ ಆಸ್ತಿ ಐತಿ, ಮಠನೂ ಐತಿ. ಗುರುಗಳು ಒಂದೇ 83ನೇ ಇಸ್ವಿಯಲ್ಲಿ ಈ ಕ್ಷೇತ್ರದಲ್ಲಿ ನಮ್ಮ ತನ್ನ ಅಣ್ಣನಾದ ದೇವಗತ ಬಸವನಗೌಡರು ಶಾಸಕರಾಗಿದ್ದರು. ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಆಗಿದ್ದರು, ಜಿಲ್ಲಾ ಮತ್ತು ನಮ್ಮ ಜೆ ಎಚ್ ಪಟೇಲರಾಗಿದ್ದರು, PGR Shinde ಆರೋಗ್ಯ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಈ ಭಾಗಕ್ಕೆ ಬಂದಾಗ ತಾವು ಬೇಡಿಕೆ ಇಟ್ಟರಿ ಆರೋಗ್ಯ ಸಚಿವರಿಗೆ, ಅವರು ಅವಾಗಲೇ ಮಂಜೂರು ಮಾಡಿ ಕೊಟ್ಟಂಥ ಆಸ್ಪತ್ರೆ. ಈ ಸಂದರ್ಭ ಬಸವನಗೌಡರನ್ನು PGR Shinde Hegde ಆಗಿನ ಸರ್ಕಾರ ಸಹ ಈ ಸಂದರ್ಭ ಅಭಿನಂದನೆಗೆ ಇಚ್ಛೆ ಪಡ್ತಾರೆ. ಅದೇ ರೀತಿ ಈಗ 300 ಅಂದರೆ ಅವಾಗ ಭಾಳ ಹಳೆಯ ಕಟ್ಟಡ ಇತ್ತು. ಈಗ 3 ಕೋಟಿ ರೂಪಾಯಿ ಸುಸಜ್ಜಿತವಾದಂಥ ಕಟ್ಟಡ ಆಗೈತಿ. 6 ಹಾಸಿಗೆಗಳ ಆಸ್ಪತ್ರೆ, ಲ್ಯಾಬು, ಏನೇನು ಅವಶ್ಯಕತೆ ಬೇಕೋ ಅದೆಲ್ಲವೂ ಸಹ ಈ ಸಂದರ್ಭದಲ್ಲಿ ಮಾಡಿ. ಇವತ್ತು ನಿಜವಾಗೂ ಈ ಆಸ್ಪತ್ರೆ, ಇವತ್ತು ಕತ್ತಿಗೆ ಆಸ್ಪತ್ರೆ ಲಿಂಗೈಕ್ಯ ಗುರುಗಳ ಆಶೀರ್ವಾದ ನನಗೆ ಗೊತ್ತಿಲ್ಲ, ನಿಜವಾಗಿಯೂ ಹೆಂಗೆ ಉದ್ಘಾಟನೆ ಆಗೈತಿ ಅವ್ರ ಆಶೀರ್ವಾದ ಕಂಡ್ರೆ, ಈ ಆಸ್ಪತ್ರೆ ಒಬ್ಬ ಡಾಕ್ಟರಿಂದ ಉದ್ಘಾಟನೆ ಆಗಿರೋದು ನಮ್ಮ ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಒಬ್ಬ ಸೋಕಲ್ಪ ಸದಸ್ಯರಾಗಿ, ವೈದ್ಯರಾಗಿ ಏನು ನಮ್ಗೆ ಹೇಳಬೇಕು ಎಲ್ಲ ತಿಳಿಯನ್ನು ಸಹ ಹೇಳ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾನು ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಎಲ್ಲರೂ ಹೇಳ್ಬಿಟ್ಟಾರೆ ಮೇಡಮ್ ಅವರು. ನಾವು ನಮ್ಮ ಮಕ್ಕಳನ್ನ ಏನು ಮಾಡ್ತೀವಿ ಅನ್ಕೊಂಡ್ರೆ ಅವ್ರಿಗೆ ನಡೆಯೋಕ್ಕೆ ಬಿಡಲ್ಲ. ನಾವು ಮನೆ ಮುಂದೆ ಆ ವೆಹಿಕಲ್ ಬರಬೇಕು, ಅಲ್ಲೇ ವ್ಯಾಲಿಸ್ಕೊಂಡು ಹೋಗ್ಬೇಕು. ಊರು ಮುಂದಕ್ಕೂ ನೀವು ಕಳ್ಸೋಕೆ ಇಚ್ಛೆ ಪಡಲ್ಲ. ನಾನು ಯಾಕೆ ಈ ಮಾತು ಹೇಳ್ತಿದ್ದು, 15-20 ಊರುಗಳಿಗೆ ನಾವು 2 ವರ್ಷ ನಮ್ಮ ಶಕ್ತಿ ಯೋಜನೆ ಬಂದಮೇಲೆ 32 ಬಸ್ಸುಗಳನ್ನು ಗ್ರಾಮೀಣ ಭಾಗಕ್ಕೆ ಶಾಲಾ ಮಕ್ಕಳು ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಏನು ನಮಗೆ ಆ ದಿವಸ ಪೋಷಕರು ಗಲಾಟೆ ಗಲಾಟೆ ಗಲಾಟೆ, ಏಯ್ ನಮ್ಮೂರ ಮೇಲೂರಿಂದ 200 ಮೀಟ್ರ್ ಐತ್ರಿ ಬಸ್ ಇಲ್ಲಿ ಬಂದು ಹೋಗ್ಕಂಡ್ರಿ.
ಸ್ಟ್ರೈಕ್ ಮಾಡಿದ್ದಾರೆ, ಊರ ಹೆಸರು ಬಿಡಲ್ಲ, ಸ್ಟ್ರೈಕ್ ಮಾಡಿದ್ದಾರೆ, ಬಸ್ ನಿಲ್ಲಿಸಿದ್ದಾರೆ, ಕಲ್ಲಾಕಿದ್ದಾರೆ. ಅಟ್ಲೀಸ್ಟ್ ನಮ್ಮ ಮಕ್ಕಳು ಒಂದು ದಿವಸಕ್ಕೊಂದು 100-200 ಕಿಲೋಮೀಟ್ರು, ಒಂದು ಅರ್ಧ ಫರ್ಲಾಂಗು ಸ್ಕೂಲಿಗೆ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ರೆ ಎಷ್ಟು. ನಾವೆಲ್ಲ ಯಾಕೆ 76 ವರ್ಷ ಆದಷ್ಟು ಕಟ್ಟಿದಂದ್ರೆ, ನಾವು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಡು ಹೋಗಿ ನಾವು ಹೈಸ್ಕೂಲ್ ತುಳಿದ್ವಿ, ಸೈಕಲ್ ತುಳಿತಿದ್ವಿ, ಎಮ್ಮೆ ಕಾಯ್ತಿದ್ವಿ, ಎತ್ತು ಎಮ್ಮೆ ಮೈ ತೊಳಿತಿದ್ವಿ. 6ನೇ ಕ್ಲಾಸಿನ ಸ್ಕೂಲಿಗೆ ಸೇರಿದ್ರೆ ನಮ್ಮ ತಾಯಿ ಎಲೆ ಹಾಕೊಂಡು ನಾವು ಸ್ಕೂಲ್ ಹೋಗ್ತಿದ್ವಿ. ಈಗ ಮುಂದೆ ಯೋಚನೆ ಮಾಡಿ ಹಾಗೆ ಇದ್ರ ಬಗ್ಗೆ ಸಹ ಹೆಚ್ಚು ಗಮನವನ್ನು ಹರಿಸಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಇದು ನಮ್ಮ 2 ಕಾರ್ಯಕ್ರಮಗಳು. 3 ಗಂಟೆಗೆ ನಮ್ಮದು ಕೂಲಂಬಿಗೆ ಏನಿತ್ತು ಹಾಸ್ಪಿಟಲ್ ಹುಡುಗರೆಲ್ಲರಿಗೂ ಊಟಕ್ಕೆ ಅಲ್ಲಿ ಬರ್ತೇವೆ ಅಂತ ಹೇಳಿದ್ರೆ ಈಗ 3:30 ಆಗೈತಿ. ಇನ್ನೂ ಉನ್ಸ್ಕರ್ತ ಒಂದು ಕಾರ್ಯಕ್ರಮ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಕಳೆದ ಸಾರಿ ಬಂದಾಗ 8 ತಿಂಗಳಲ್ಲೇ ಈ ಆಸ್ಪತ್ರೆ ಆಸ್ಪತ್ರೆ ಕಟ್ಟಿದೆ, ಯಾವುದು ಕಳಪೆ ರೀತಿಯಲ್ಲಿ ಕೆಲಸ ಆಗಿದೆ. ಈ ಸಂದರ್ಭದಲ್ಲಿ ನಾನು ಗ್ರಾಮಸ್ಥರನ್ನು, ಅಧಿಕಾರಿಗಳನ್ನ ಜೊತೆ ನಮ್ಮ ಕಂಟ್ರಾಕ್ಟ್ ಸಂತೋಷ ಸಹ ಅಭಿನಂದಿಸುತ್ತೇನೆ. ನಾನು 3 ದಿವಸ ಕೆಳಗೆ ಇಲ್ಲಿ ಬಂದಿದ್ದೆ. ನಮ್ಮ ಗ್ರಾಮ ಹಿರಿಯರಂತ ಹೊಳೆಯಣ್ಣವರು, ಮನಿಗಳವರು ಎಲ್ಲ ಸ್ಕೂಲೆಲ್ಲ ಕರ್ಕೊಂಡು ಹೋಗಿ ತೋರಿಸಿದ್ರು. ನೋಡಪ್ಪ, ಇಲ್ಲಿ ದೊಡ್ಡ ದುಗ್ಗು ಅಂತತಿ, ಇಲ್ಲಿ ಸರಿ ಇಲ್ಲ, ಅದು ಸರಿ ನಿಜ ಗೊತ್ತು, ಸ್ವಲ್ಪ ಮೈನರ್ ಮೈಕ್ರೋ ರಿಪೇರ್ಸ್ ಇತ್ತು. ಕಾಂಟ್ರಾಕ್ಟ್ ಹೇಳಿದ ಮೇಲೆ 2 ದಿವಸ ಎಲ್ಲ ರಿಪೇರಿ ಮಾಡಿ ಇವತ್ತು ಲೋಕಸಭಾ ಸದಸ್ಯರು ಸಹ ಪ್ರಶಸ್ತಿ ಪಾತ್ರ ಆಗಿದೆಪ್ಪ, ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಸಹಕರಿಸಿದಂಥ ಊರಿನರಿಗೂ ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅಭಿನಂದಿಸೋದಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಡಾಕ್ಟರ್ ಮಲ್ಲಿಕಾರ್ಜುನ್ ನಮ್ಮ ತಾಲೂಕಿನ ನಾನು ಹೊರಗೆ ಕೇಳ್ತಲ್ಲ, ಒಳ್ಳೊಳ್ಳೆ ವೈದ್ಯರಿದ್ದಾರೆ, ಒಳ್ಳೊಳ್ಳೆ ವೈದ್ಯರಿದ್ದಾರೆ. ಉದಾಹರಣೆಗೆ ಬೆಳಿಗ್ಗೆ ನಾವು ಸಮುದಾಯ ಹೊಸಳ್ಳಿ ಅಂತ ಹೊನ್ನಾಳಿ ಇದ್ದಾಗ ಕುರುಗಟ್ಟೆ ಕ್ಯಾಸಿಂಕೆರೆ ಭಾಗದ ಒಂದು 50-100 ಜನ ಬಂದರು. ಯಾಕೆ ಹೋದ್ರು ಅಂದ್ರೆ ನಮ್ಮ ಡಾಕ್ಟರ್ ಚಂದ್ರಪ್ಪ ಅಂತ ಕ್ಯಾಸಿಂಕೆರೆ ಇದೆ. ಸರ್ಕಾರ ಆದೇಶ ಬಂದು 7 ವರ್ಷ ಆದ್ಮೇಲೆ ಅವ್ರು ಬೇರೆ ಊರಿಗೆ ಹೋಗ್ಬೇಕು, 7 ವರ್ಷ ಆಗತ್ತೆ ಗೋಯಿ ಕುಯ್ತಾರೆ, ಇಲ್ಲ ವಾಪಸ್ ನಮ್ಗೆ ಅಲ್ಲಿಗೆ ಕಳಿಸ್ಬೇಕು ಅಂತ ಕಾನೂನು ಮೀರಿ ಕಳಿಸ್ಬೇಕು. ಹಂಗೆ ಇದು ಮಲ್ಲಿಕಾರ್ಜುನ ಸಹ ಉತ್ತಮವಾದ ಸೇವೆಯನ್ನು ಸೇರಿಕೆನೆ ಅವರು 7 ವರ್ಷ ಆದ್ಮೇಲೆ ಒಂದು ವರ್ಷ ಹೋಗಲೇಬೇಕಾಗತ್ತೆ ಅನಿವಾರ್ಯ. ಅಂದರೆ ಅವನಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ಇನ್ನು ಹೆಚ್ಚು ಏನು ಮಾತಾಡದೆ ಈ ಭಾಗದ ತಮ್ಮ ಬೇಡಿಕೊಂಡಿದ್ದ ಕಳೆದ ಬಾರಿ ಹಾಸ್ಪಿಟ್ಲ್ ಒಂದು ಕಟ್ಟಿಗೆ ಬಂದ ಅರಿಗಲ್ಲಿ ಬಂದ ಸಂದರ್ಭದಲ್ಲಿ ನಮಗೆ ಮೇಜರ್ ಟ್ಯಾಂಕಿಂದ ಈ ಚನ್ನೇಶ್ವರ ಬಡಾವಣೆಗೆ ನೀರು ಬೇಕು ಅಂತ ಹೇಳಿ ಅದಕ್ಕೆ ಈಗಾಗಲೇ 8 ಲಕ್ಷ ಮಂಜೂರು ಮಾಡಿದ್ದೇವೆ. ನಾಳೆಯಿಂದ ಅದು ಸಹ ಕೆಲಸ ಮಾಡುತ್ತೆ. ಈ ಚನ್ನೇಶ್ವರ ಬಡಾವಣೆಗೆ ಹೊಳೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ. ನಮಗೆ ಇವತ್ತು ಹೊನ್ನಾಳಿಯಿಂದ ಮಾರಿಕೊಪ್ಪ ಹತ್ತೂರು ಮಾರ್ಗವಾಗಿ ಕಕ್ಕಿ ಮಾದೇನಹಳ್ಳಿ ಕಜ್ಜಿ ಆದ ನಮ್ಮ ಮಾದೇನಹಳ್ಳಿ ಕಕ್ಕಿ ಮಾರ್ಗವಾಗಿ ಏನು ನಮ್ಮದು ಹರಿಹರ ಅಲ್ಲ ಹೊನ್ನಾಳಿ ಶಿಕಾರಿಪುರ ರೋಡಿಗೆ ಈ ಕತ್ಕಿ ಭಾಗದಲ್ಲಿ ಹೆಚ್ಚಿಗೆ ಒಂದು 3/4 ಕಿಲೋಮೀಟ್ರು, ಮಾದೇನಹಳ್ಳಿ ಭಾಗದಲ್ಲಿ 30 ಕಿಲೋಮೀಟ್ರ್ ಭಾಳ ಹಾಳಾಗಿದೆ. ಅದು ನೋಡಿದ ಹೆಂಗೋ ಸ್ವಲ್ಪ ನಡೀತಾ ಹೆಂಗೆ ಮುದುಕರು ಮೂಡ್ರು ಆಸ್ಪತ್ರೆ ಯಾರು ಕರ್ಕೊಂಡು ಹೋಗ್ಬೋದು. ಈ ಎರಡನ್ನೂ ಸಹ ಆದಷ್ಟು ಬೇಗ ಪಕ್ಕಾ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಇವತ್ತು ನಾನು ಅಧಿಕಾರಿಗಳ ಅಭಿನಂದನೆ ಸಲ್ಲಿಸಬೇಕು. ಕಕ್ಕಿ ಗ್ರಾಮಸ್ಥರು, ನಮ್ಮ ಕಾರ್ಯಕರ್ತರು, ಎಲ್ಲ ಅಧಿಕಾರಿಗಳು ಅಭಿನಂದಿಸ ಗೊತ್ತಿಲ್ಲ. ಈ ವಿಶೇಷವಾಗಿ ಈ ಕಕ್ಕಿ PHC ಸೇರಿದಂಥ ಎಲ್ಲ ಗ್ರಾಮಗಳಿಗೂ ಸಹ ನಮ್ಮ ಕಾರ್ಯಕರ್ತರು, ನಮ್ಮ ಗ್ರಾಮ ಪಂಚಾಯತಿಯವರು ಪ್ರತಿಯೊಂದು ಊರಿಗೆ ಹೋಗಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಮುಖಂಡರುಗಳಿಗೆ ಮುಖ ಭೇಟಿ ಭೇಟಿ ಮಾಡಿ ಡಾಕ್ಟರ್ ಆದಿಯಾಗಿ ಸೇರಿ ಎಲ್ಲರಿಗೂ ಹೋಗಿ ಕಂಡು ಆಹ್ವಾನ ಮಾಡಿದರು. ಅದಕ್ಕೋಸ್ಕರ ಅವರಿಗೂ ಅಭಿನಂದಿಸಿ, ಅವರ ಆಹ್ವಾನಕ್ಕೆ ಮೀರಿ, ನಮ್ಮ ನಿರೀಕ್ಷಣೆ ಮೀರಿ ಇವತ್ತು ಈ ಸುತ್ತಮುತ್ತ ಹಳ್ಳಿಯಿಂದೆಲ್ಲ ಸಹ ಕಾರ್ಯಕರ್ತರು ಬಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿಗೊಳಿಸಿ, ಅದಕ್ಕೆ ಮತ್ತೊಮ್ಮೆ ಈ ಕ್ಷೇತ್ರ ಜನತೆ ಪರವಾಗಿ ಪೂಜ್ಯರ ಆಶೀರ್ವಾದದಿಂದ ಮತ್ತೊಮ್ಮೆ ನಿಮ್ಗೆ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.